ಆ ಹುಡುಗಿಗೆ ಏನು ಗೊತ್ತಿರಲ್ಲ, ಪಾಪ ಅಣ್ಣ ಏನೋ ಕೊಡ್ತು ಅನ್ನೋ ಲೆಕ್ಕಾಚಾರದಲ್ಲಿ ಇಸ್ಕೊತಾಳೆ. ಇವರು ಉದ್ದೇಶ ಏನಿರ್ತದೆ ಅನ್ನೋದು ಗೊತ್ತಿರಲ್ಲ. ಇಲ್ಲಿ ಮರ್ಯಾದೆ ಹತ್ತು ಜನದ ಹತ್ರ ಉಳಿಸ್ಕೊಳ್ಳಕ್ ಸಾಕೋಸ್ಕರ ಕೈ ಆಗ್ತದೆ. ನಾಳೆ ದಿನ ಒಂದ್ ವಾರ ಎರಡು ವಾರ ಆದ್ಮೇಲೆ ಅವನು ಪರ್ಸನಲ್ ಆಗಿ ಅಟ್ಯಾಚ್ ಆಯ್ತಾನೆ, ಬಂದಿರ್ತಾನೆ. ಇನ್ನೊಬ್ಬನ ಹತ್ರ ಕೈ ಒಡ್ಡಿದ್ರೆ ಅವನು ಒಂದ್ ಎರಡು ದಿನ ಕೊಟ್ಬಿಟ್ಟು ಮೂರನೇ ದಿನ ಕೆಟ್ಟ ದೃಷ್ಟಿಲಿ ನೋಡ್ತಾನೆ
ನೋಡ್ತಾನೆ.
ಬಟ್ ಹೆಣ್ಣು ಮಕ್ಳುಗಳಿಗೆ ಹೇಳ್ಕೊಳಕ್ ಆಯ್ತಲ್ಲ, ಬುಡಕ್ ಆಯ್ತಲ್ಲ. ಒಂದು ಸಲ ಅವಳು ಏನಾದ್ರು ಜಾರದ್ಲು ಅಂದ್ರೆ ಲೈಫೇ ಹೊಂಟೋಯ್ತು.
ಓಕೆ.
ಹಳ್ಳಿಗಳಲ್ಲಿ ನಡೀತಾ ಇರೋದು ಇದೇ ರೀತಿ. ಬಟ್ ಇದೇ ರೀತಿ ಸರ್ಕಾರ ಬಿಟ್ಕೊಂಡು ಅವ್ರು ಹೋಯ್ತು ಅಂತಂದ್ರೆ ನೀವು ಇವಾಗ ಏನಂತ ಇದ್ದೀರಾ, ಸರ್ಕಾರನ ಇವ್ರು ನಡೆಸ್ತಾರೆ. ಈಗಿರೋ ಧರ್ಮಸ್ಥಳ ಸಂಘದಲ್ಲಿ ಇರೋರು ತಿಳ್ಕೊಳ್ಳೋ ತಪ್ಪು. ಇವ್ರು ಯಾವುದೇ ಕಾರಣಕ್ಕೂ ಈ ಸಲ ಕಲೆಕ್ಷನ್ ಆದ್ರೆ ನೆಕ್ಸ್ಟ್ ಪೇಮೆಂಟ್ ಕೊಡಲ್ಲ, ಒಂದ್ ಪೇಮೆಂಟ್ ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಊರಲ್ಲೇ ನಮ್ಮ ಗ್ರಾಮದಲ್ಲೇ ಕರ್ಕೊಂಡು ಹೋಗಿದ್ದಾರೆ ಸಿದ್ದರಾಮಯ್ಯಂದು ಸರ್ಕಾರಕ್ಕೆ ಬೆಂಗಳೂರಿಗೆ. ಬರಕ್ ಆಗಿಲ್ಲ ಅಂತಂದ್ರೆ ಧಮಕಿ ಹಾಕಿ ಕರ್ಕೊಂಡು ಹೋಗಿದ್ದಾರೆ. ಮನೇಲಿ ಇಬ್ರಾಳಿದ್ದೀರಾ, ಒಬ್ರಾರು ಬನ್ನಿ ಅಂತ. ಸರ್ಕಾರ ಮಾಡ್ಬೇಕಾಗಿದ್ದು ಇಷ್ಟೇನೆ, ಲೈಸೆನ್ಸ್ ಇರೋದು ಇಂಥದ್ದು, ಲೈಸೆನ್ಸ್ ಇಲ್ದೇ ಇರೋದು ಇದು. ನೋಡಿ ಅಮ್ಮ, ಲೈಸೆನ್ಸ್ ಸರ್ಕಾರ ಡೈರೆಕ್ಟ್ ಆಗಿ ಮನ್ನಾ ಮಾಡಿದ್ರೆ ಸಿದ್ದರಾಮಯ್ಯ ಏನದು ಗೃಹಲಕ್ಷ್ಮಿ ಯೋಜನೆ ಕೊಡೋದ್ ಬೇಡ ಸರ್. ನಿಮ್ ಗೃಹ ಗೃಹಲಕ್ಷ್ಮಿ ಯೋಜನೆ ಕೊಡಲ್ಲಪ್ಪ, ಲೋನ್ ಯಾವ್ದು ಫೈನಾನ್ಸ್ ಅಲ್ಲಿ ಲೈಸೆನ್ಸ್ ಇಲ್ಲ ಅದನ್ನ ಮನ್ನಾ ಮಾಡ್ತಾ ಇದ್ದೀನಿ ಅಂದ್ರೆ ಮುಗ್ದೋಯ್ತು.
ಓಕೆ.
ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಯಾವುದು ಫೈನಾನ್ಸ್ ಲೈಸೆನ್ಸ್ ಇದೆ ಯಾವ್ದು ಇಲ್ಲ ಅನ್ನೋದನ್ನ ಬಿಡುಗಡೆ ಒಂದ್ ಮಾಡ್ಬಿಟ್ರೆ ಜನಗಳು ಎಷ್ಟೋ ರಿಲೀಫ್ ಆಗ್ಬಿಡ್ತಾರೆ. ಎಲ್ಲ ಭಕ್ತಾದಿಗಳು ಹಾಕಿರೋ ಉಂಡಿ ದುಡ್ಡಲ್ಲಿ ಇಡೀ ಜಗತ್ತು ಹಚ್ಬಿಟ್ಟು ಬಡ್ಡಿ ಮಾಡ್ತಾ ಇದ್ದಾರೆ. ಅದೇನು ತಪ್ಪಿಲ್ವಲ್ಲ ಬಿಡಿ.
ಹ್ಮ್ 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 ಹೋಗ್ಲಿ
ಒಳ್ಳೆ ಕಾರ್ಯ ಅಂತ ಜನರ ದುಡ್ಡು. ಈಗ ಯಾವನು ಇದ್ದೋನು ಕೋಟ್ಯಾಧಿಪತಿ ಇದ್ದೋನು ತಂದ್ಬಿಟ್ಟು ಹತ್ತು ಲಕ್ಷ ಆಗ್ತಿಲ್ಲ, ಹತ್ತು ಲಕ್ಷ ಜನಕ್ಕೆ ದಾನ ಆಗಿದೆ, ತಪ್ಪೇನಾಯ್ತು? ಈಗ ಅವ್ರು ಬಿಟ್ರು ಅವ್ರ ಮನೆಯಿಂದೇನು ಆಸ್ತಿ ಮಾರ್ ಮಾಡಿರೋದಲ್ವಲ್ಲ, ಬೇನಾಯಿ ಅಲ್ಲಲ್ಲ, ಯಾರೋ ಇವ್ರು ಕೊಟ್ಟಿರೋ ದುಡ್ಡು ದಾನನ ಇವ್ರು ಇನ್ನೊಬ್ರಿಗೆ ಬಡ್ಡಿ ಕೊಡೋದೇನೈತೆ? ಆ ನಾನು ಏನ್ ಕೇಳ್ತಾ ಇದ್ದೀನಿ, ನನ್ ಜೊತೆ ಒಂಚೂರು ಚೆನ್ನಾಗಿರು ಅಂತ ಇದ್ದೀನಿ, ನಾನ್ ನಿನ್ನ ನೋಡ್ಕತೀನಿ ಅಂತಾನೆ ಕೆಲ್ಸ ಆಗಂಟ. ಆಮೇಲೆ ಇನ್ನೊಬ್ಬನ ನಂಬರ್ ಕೊಟ್ಬಿಟ್ಟು ಹೋಗ್ಬಿಡ್ತಾನೆ. ಎಷ್ಟು ಆಡಿಯೋಗಳಿಲ್ಲ ಮಾತಾಡಿರೋದು. ಪಾಪ ಹೆಣ್ಮಕ್ಳುಗಳು ಏನೇನೋ ಮಾಡ್ಕೊಂಡ್ ಲೆಕ್ಕಾಚಾರ ಜೀವನ ಮಾಡ್ತಾ ಇರ್ತಾರೆ. ಇಲ್ಲಿ ಮರ್ಯಾದೆ ಉಳಿಸ್ಕೊಳಕ್ಕೋಸ್ಕರ ಅಲ್ಲಿ ಮರ್ಯಾದೆನೇ ಕಳ್ಕೊಬಿಡ್ತಾರೆ. Monthly R B I licence ಇಷ್ಟು ಇದೆಯಲ್ಲ, ಆರ್ ಬಿ ಐ ಲೈಸೆನ್ಸ್ ತಗೊಂಡ್ ಮಾಡ್ಲಿ ಸರ್. ಈಗಿರೋ ಧರ್ಮಸ್ಥಳ ಸಂಘದಲ್ಲಿ ಇರೋರು ತಿಳ್ಕೊಳ್ಳೋ ತಪ್ಪು. ಇವ್ರು ಯಾವುದೇ ಕಾರಣಕ್ಕೂ ಈ ಸಲ ಕಲೆಕ್ಷನ್ ಆದ್ರೆ ನೆಕ್ಸ್ಟ್ ಪೇಮೆಂಟ್ ಕೊಡಲ್ಲ. ಕಲೆಕ್ಷನ್ ಆಗದ್ ಮಾತ್ರ ನೋಡ್ತಾರೆ, ರೀ ಲೋನ್ ಬರಲ್ಲ.
ಓಕೆ.
ಈಗ ಕಲೆಕ್ಷನ್ ಇವ್ರಿಗೆ ಏನು ಅಂದ್ರೆ ಕಲೆಕ್ಷನ್ ಒಂದ್ ಆಗ್ಬಿಟ್ರೆ ನೆಕ್ಸ್ಟ್ ರೀ ಲೋನ್ ಒಂದು ದಮ್ಮಯ್ಯ ಅಂದ್ರು ಬೇಡ ಇವ್ರಿಗೆ, ಇವ್ರು ಎಲ್ಲ ಲೀಗಲ್ ಆಗೇ ಬರ್ತಾರೆ ನೆಕ್ಸ್ಟ್.
ಸರ್ ಹೇಳಿ ಸರ್, ಹೇಳಿ ಸರ್, ಎಲ್ಲಿಂದ ಫೋನ್ ಮಾಡ್ತೀರಾ?
ನಾವು ಮಾತಾಡ್ತಾ ಇರೋದು ಇದರಿಂದ ಸರ್, ಮೈಸೂರ್ ಹತ್ರ ಭಗವಾನ್ ಅಂತ ನಮ್ಮ ಹೆಸರು. ನಾವು ಟ್ರಕ್ ಓಡಿಸ್ತೀವಿ ಗಾಡಿ.
ಸರಿ ಸರ್, ಒಳ್ಳೆ.
ನನಗೆ ಏನು ಅಂತಂದ್ರೆ ಈ ವಾರದ್ದು ಫೈನಾನ್ಸು, ಈ ಹದಿನೈದು ದಿನಕ್ಕೆ ಕಟ್ಟಿಸ್ಕೊಳ್ಳೋ ಫೈನಾನ್ಸ್ಗಳದ್ದು ಯಾವ ರೀತಿ ಅವ್ರದ್ದು ಬಡ್ಡಿ ನಮ್ಗೆ ಕಮ್ಮಿ ಅಂತಾನೆ ಅನ್ಸ್ಬೋದು, ಬಟ್ ಅದು ಬಡ್ಡಿ ಕಮ್ಮಿ ಅಲ್ಲ.
ಯಾಕೆ ಅಂತಂದ್ರೆ ಇದ್ರ ಬಗ್ಗೆ ನಾನು ಹೇಳ್ತೀನಿ.
ಸರಿ.
ನಾವು ಎರಡ್ ಸಾವಿರದಲ್ಲಿ ಒಂದು ಆಟೋ ಸ್ಟ್ಯಾಂಡ್ ಅಲ್ಲಿ ಒಂದು ಇಪ್ಪತ್ತು ಜನ ಸೇರಿ ಎರಡೆರಡ್ ಸಾವಿರ ರೂಪಾಯಿ ದುಡ್ಡು ಹಾಕ್ತು.
ಸರಿ.
ಎರಡೆರಡ್ ಸಾವಿರ ದುಡ್ಡು ಹಾಕಿದ್ದು ಹೇಗೆ ಅಂತಂದ್ರೆ ಆ ಇಪ್ಪತ್ತು ಜನ ಏಜೆಂಟ್ಗೆ ಯಾರಿಗಾರು ನೀನಾದ್ರೂ ತಕೋ ಇಲ್ಲ ಬೇರೆಯವ್ರಿಗಾರು ಕೊಡ್ಸು, ಎರಡ್ ಸಾವಿರ ರೂಪಾಯಿ ಕೊಡ್ಸೋ ಅಗತ್ಯ ಐತೆ.
ಹ್ಮ್ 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 ಹ್ಮ್
ಈಗ ನಾವೇನ್ ಮಾಡ್ದೆ, ಎರಡ್ ಸಾವಿರ ರೂಪಾಯಿ ನನ್ನ ಫ್ರೆಂಡ್ ಕೊಡಿಸ್ದೆ, ಇನ್ನೂರು ರೂಪಾಯಿ ಬಡ್ಡಿ ಹಿಡ್ದು ಅವನಿಗೆ ಸಾವಿರದ ಎಂಟ್ನೂರು ರೂಪಾಯಿ ಕೊಟ್ಟು.
ಹಾ
ಈ ಇಪ್ಪತ್ತು ಜನ ದುಡ್ಡಲ್ಲಿ ಇನ್ನೂರ್ ಇನ್ನೂರು ಹಿಡ್ದಿರ್ತೀವಲ್ಲ, ಅದನ್ನ ಇನ್ನೊಬ್ಬನು ಕೊಟ್ಟು.
ಹ್ಮ್ ಓಕೆ ಹಾ
ಅದೇ ರೀತಿ ಅದು ವಾರದಲ್ಲಿ ಒಂದು ವಾರ ಕಟ್ಟಿಲ್ಲ ಅಂತಂದ್ರು ಇಪ್ಪತ್ತು ರೂಪಾಯಿ ಬಡ್ಡಿ ಎಕ್ಸ್ಟ್ರಾ.
ಹ್ಮ್. ಸರಿ ಹಾ ಓಕೆ.
ಆ ದುಡ್ಡಿಗೆ ನಾವೇ ಜವಾಬ್ದಾರಿ, ನಾವ್ ಏಜೆಂಟ್ಗಳೇ ಜವಾಬ್ದಾರಿ, ಇಪ್ಪತ್ತು ಜನ ಏಜೆಂಟೇ ಜವಾಬ್ದಾರಿ.
ಸರಿ ಸರಿ.
ಸರ್ ಅದು ಮಿನಿಮಮ್ ಅಂದ್ರು ನಲ್ವತ್ ಸಾವಿರ ಹದಿನೆಂಟು ತಿಂಗಳಿಗೆ ನಿಮ್ಮ ಊಹೆಯ ಪ್ರಕಾರ ಎಷ್ಟು ದುಡ್ಡು ಆಗಿರ್ಬೋದು, ಬಡ್ಡಿ ಎಷ್ಟು ಬೆಳೆದಿರ್ಬೋದು ಒಂದು ಹದಿನೆಂಟು ತಿಂಗಳಿಗೆ?
ಒಂದೂವರೆ ವರ್ಷ ಓಕೆ, ಅಷ್ಟು ಶಾರ್ಟ್ ಟೈಮ್ ಅಲ್ಲಿ ಬರೀ ನಲವತ್ತು ಸಾವಿರ.
ನಲ್ವತ್ತು ಸಾವಿರ ಎಷ್ಟು ನಿಮ್ಮ ಅಂದಾಜಲ್ಲಿ ಎಷ್ಟು ಬೆಳೆದಿರ್ಬೋದು?
ಲಕ್ಷ ಆಗಿರ್ಬೋದು ಅಂತ ಹಾ
ನಿಮ್ಮ ಎಷ್ಟು ಬೆಳೆದಿರ್ಬೋದು ಸರ್? ನೀವು ಇಷ್ಟು ಮಾತಾಡಿದ್ರೆ ಫೈನಾನ್ಸ್ ಅಂದ್ರೆ ಎಷ್ಟು ಬೆಳೆದಿರ್ಬೋದು?
ಓಕೆ, ಒಂದ ಒಂದೂವರೆ ಲಕ್ಷ ಅಂತ ನಾನು ಅನ್ಕೊಳ್ತೀನಿ
ಸರ್. ಇವತ್ತು ಚಾಲೆಂಜ್ ಮಾಡ್ತೀನಿ, ಅದ್ ಕರೆಕ್ಟ್ ಆಗಿ ಎಂಟು ಲಕ್ಷದ ನಲ್ವತ್ತು ಸಾವಿರ ಚಿಲ್ಲರೆ ಬೆಳೀತು ಸರ್.
ಹ್ಮ್ ಓ
ಅದ್ ಹೇಗಾಗೋಗಿತ್ತು ಅಂದ್ರೆ ಅದ್ ಹೇಗಾಗೋಯ್ತು ಅಂದ್ರೆ ಹದಿನೆಂಟು ತಿಂಗಳು ಆದ್ಮೇಲೆ ಏಜೆಂಟ್ಗಳೇ ಒಬ್ರಿಗೊಬ್ರು ನಂಬಕ್ ಆಗ್ ನಂಬಕ್ ಆಗ್ತಾ ಇಲ್ಲ.
ಹ್ಮ್
ಎತ್ಕೊಂಡ್ ದುಡ್ಡು ಹೋಗ್ಬಿಟ್ರೆ ಮೂರ್ ಜನ ಅದನ್ನ ಮೇಂಟೈನ್ ಮಾಡೋರು, ಖಜಾನ್ಸಿ ಇವರು.
ಹ್ಮ್ ಹ್ಮ್.
ದುಡ್ಡು ಯಾರ ಹತ್ರ ಒಬ್ರ ಹತ್ರ ಕಲೆಕ್ಷನ್ ಮಾಡಿದ್ರೆ ಇನ್ನೊಬ್ರ ಹತ್ರ ಇದ್ರೆ ಇವ್ನ್ ದುಡ್ಡು ಎತ್ಕೊಂಡೋದ್ರೆ ಅನ್ನಂಗೆ ಜಗಳ.
ಹ್ಮ್ ಹಾ
ಮೈ ಒಬ್ರು ಒಡೆದು ಬಿಡಿ ಅನ್ನೋದು, ಇನ್ನೊಬ್ರು ಬೇಡ ಇನ್ನೊಂಚೂರು ನಡ್ಸೋದ ಅನ್ನೋದು, ಇನ್ನೊಬ್ರು ಇಂದ ಇಷ್ಟು ದುಡ್ಡು ಮೇಂಟೈನ್ ಮಾಡಕ್ಕಾಗಲ್ಲ ಅನ್ನೋದು.
ಹ್ಮ್
ಕೆಲವ್ರು ಹೇಳೋರು ನಾವ್ ಯಾವ್ದಾದ್ರು ಲೇಔಟ್ ತಗೋಬಿಟ್ಟು ಸೈಟ್ ಮಾಡ್ಬಿಟ್ಟು ಒಬ್ಬೊಬ್ರಿಗೆ ಹಂಚ್ಬಿಡೋಣ ಅಂದ್ರು. ಅಷ್ಟ್ರ ಮಟ್ಟಿಗೆ ದುಡ್ಡು ಬೆಳೆದ್ಬಿಡ್ತು.
ಬೆಳ್ದ್ಬಿಡ್ತು.
ನಾವು ನಂಬಕ್ಕೆ ಸಾಧ್ಯ ಇಲ್ಲ. ಅಷ್ಟ್ರ ಮಟ್ಟಿಗೆ ಬೆಳೆದ ತಕ್ಷಣ ದುಡ್ಡು ಏನ್ ಮಾಡಿದ್ರು ಅಂದ್ರೆ ಅಲ್ಲಿ ಏಜೆಂಟ್ ಇದ್ರಲ್ಲ ಅವ್ರಿಗೆ ಯಾರಿಗೂ ಅರಿವಿರ್ಲಿಲ್ಲ ಆ ದುಡ್ಡು ಇಷ್ಟು ಬೆಳೀತದೆ ಅಂತ.
ಹ್ಮ್ ಓಕೆ
ಆಗ ಏನ್ ಮಾಡಿದ್ರು, ಆ ಗುಂಪಲ್ಲಿ ಇದ್ದವ್ರೇನೆ ಐದಾರು ಜನ ಎರಡ್ ಸಾವಿರ ಹಾಕಿರೋದಕ್ಕೆ ಇಷ್ಟು ಅಮೌಂಟ್ ಇದೆ, ಒಬ್ಬೊಬ್ರು ಒಂದೊಂದ್ ಲಕ್ಷ ಹಾಕೋಣ ಅಂತ ಹೇಳ್ಬಿಟ್ಟು ಒಂದೊಂದ್ ಲಕ್ಷ ಹಾಕಿ ಪ್ರೈವೇಟ್ ಆಗಿ ಅವರೇ ಫೈನಾನ್ಸ್ ಓಪನ್ ಮಾಡಿದ್ರು.
ಹ್ಮ್. ಓಕೆ
ಇವತ್ತು ನಮ್ಮ ಊರಲ್ಲಿ ಅವರು ಕೋಟಿ ಕೂಡ.
ಓಕೆ
ಇವತ್ತು ಅವರೇ ಸ್ವಂತ ಫೈನಾನ್ಸ್ ಮಾಡ್ಕೊಂಡು ಕೋಟಿ ಕೂಡ. ಬಟ್ ಧರ್ಮಸ್ಥಳ ಸಂಘದಲ್ಲಿ ಜನಗಳಿಗೆ ಗೊತ್ತಾಗ್ತಾ ಇಲ್ಲ ಏನಾಗ್ತಿದೆ ಏನ್ ಹೋಗ್ತಿದೆ ಅಂತ.
ಹ್ಮ್, ಹ್ಮ್. ಹ್ಮ್.
ಸರ್ಕಾರನೇ ಇವ್ರ ಕೈಯಲ್ಲಿ ನಡೆಸ್ತಾರೆ. ಇನ್ ಸ್ವಲ್ಪ ದಿನ ಬಿಟ್ರೆ ಇಡೀ karnataka ನೇ ಅವ್ರ ಕೈಯಲ್ಲಿ ಇರುತ್ತೆ.
ಹ್ಮ್. ಹಾ ಹಾ ಹಾ
ಸುಮ್ನೆ ಏನ್ಲಿಲ್ಲ ಸರ್, ಇದು ವಾರದ ಕಲೆಕ್ಷನ್ ಇದೆಯಲ್ಲ ನಮ್ಗೆ ಕಾಣೋದಿಕ್ಕೆ ಇಷ್ಟಷ್ಟೇನೆ, ಬಟ್ ಹತ್ತು ಸಾವಿರ ಕೋಟಿ ಇನ್ನೊಬ್ಬರು ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದು ವಾರಕ್ಕೆ ಎಷ್ಟು ಬಡ್ಡಿ ಕಲೆಕ್ಷನ್ ಮಾಡುತ್ತೆ, ವಾರ ವಾರ ರೊಟೇಷನ್ ಆಗ್ತಾನೆ ಇರುತ್ತೆ. ಯಾವ ರೀತಿ ಅಂತಂದ್ರೆ ಯಾವ್ದೋ ಒಂದು ಜೋಳನ ನೆಟ್ಟಿದೀವಿ, ಆ ಜೋಳ ಒಂದು ಬೀಜ ಎಷ್ಟು ಮಾಡಿರುತ್ತೆ, ಆ ಒಂದು ಬಂದಿರೋದ್ರಲ್ಲಿ ಪುನಃ ನಾವೆಲ್ಲಾದ್ರೂ ತಗೊಂಡೋಗಿ ಅದು ಇನ್ವೆಸ್ಟ್ ಮಾಡುತ್ತೆ, ಎಕರೆ ಗಟ್ಟಲೆ ಆಗೋಗುತ್ತೆ.
ಹ್ಮ್ ಹ್ಮ್
ಆ ರೀತಿ ಇದು ಬಡ್ಡಿ. ಬಟ್ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇವ್ರಿಗೆ ಯಾವ್ದು ಆರ್ ಬಿ ಐ ಲೈಸೆನ್ಸ್ ಯಾರು, ಸರ್ಕಾರ ದೊಡ್ಡದಾಗಿ ಹೇಳ್ತಾ ಇದೆ ಅದ್ ಮಾಡ್ತಾ ಇದೆ ಇದ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು, ಸರ್ಕಾರ ಒಂದೇ ಒಂದು ಮಾಡ್ಬೋದು, ಓಪನ್ ಆಗಿ ಮಾತಾಡ್ಬಿಟ್ಟು ಇಂಥ ಇದಕ್ಕೆ ಲೈಸೆನ್ಸ್ ಇದೆ, ಇಂಥದಕ್ಕೆ ಲೈಸೆನ್ಸ್ ಇಲ್ಲ. ಇವ್ರು ಯಾರ್ ತಲೆ ಹೊಡೆದ್ರು ಯಾರು ಸಂಪಾದನೆ ಮಾಡಿ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡಲ್ಲ ಸರ್. ಪ್ರತಿ ಒಬ್ರು ನೀವು ನಂಬಲ್ಲ, ಧರ್ಮಸ್ಥಳ ಸಂಘ ಕಟ್ಟೋದಕ್ಕೆ ಎಷ್ಟೋ ಜನ ವೇಶ್ಯೆದಿರಾಗ್ಬಿಟ್ಟಿದ್ದಾರೆ. ಅದು ಜನಗಳಿಗೆ ನೀವು ಹೆಂಗಸ್ರಿಗೆ ಮಾತ್ರ ಗೊತ್ತು ಆ ನೋವು ಏನು ಅಂತ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಅದನ್ನ ಕಾಯ್ಕೊಂಡು ನಿಂತಿರೋರು ತುಂಬಾ ಜನ ಇದ್ದಾರೆ. ಏ ಇವಳೇನೋ ಇವತ್ ಧರ್ಮಸ್ಥಳ ಸಂಘಕ್ಕೆ ಸೇರ್ಕೊಂಡ್ಲ, ಒಂದಲ್ಲ ಒಂದಿನ ನಮ್ ಕೈಗೆ ಸಿಗ್ತಾಳೆ ಸುಮ್ನಿರೋ. ಯಾಕೆ ಅಂದ್ರೆ ಆ ಗುಂಪಲ್ಲೇ ಒಬ್ರು ಆಗದೆ ಅವ್ರು ಇರ್ತಾರೆ. ಅವ್ರು ಏನ್ ಮಾಡ್ತಾರೆ, ಕಟ್ಟಕ್ ಆಗ್ದೇನೆ ಈ ಹೆಂಗಸ್ರುಗಳು ಓಪನ್ ಆಗಿ ಮಾತಾಡ್ತಾರೆ, ಏಯ್ ತಗೊಳಕ್ಕಾಗಿಲ್ಲ ಹಂಗೆ ಹಿಂಗೆ ಅಂತ. ತಡಿಯಕ್ ಆಗದೆ ಇರ್ಬೇಕಾದ್ರೆ ಏನ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ, ಸಾಲದ ರೂಪದಲ್ಲಿ ಅವ್ನ ಕೈಲಿ ದುಡ್ಡು ಕೊಡಿಸ್ತಾರೆ. ಆ ಹುಡ್ಗಿಗೆ ಏನು ಗೊತ್ತಿರಲ್ಲ ಪಾಪ, ಅಣ್ಣ ಏನೋ ಕೊಡ್ತು ಅನ್ನೋ ಲೆಕ್ಕಾಚಾರದಲ್ಲಿ ಇಸ್ಕತ್ತಾಳೆ. ಇವ್ರ ಉದ್ದೇಶ ಏನಿರ್ತದೆ ಅನ್ನೋದು ಗೊತ್ತಿರಲ್ಲ. ಇಲ್ಲಿ ಮರ್ಯಾದೆ ಹತ್ತು ಜನದ ಹತ್ರ ಉಳಿಸ್ಕೊಳ್ಳಕ್ ಸಾಕೋಸ್ಕರ ಕೈ ಆಗ್ತದೆ. ನಾಳೆ ದಿನ ಒಂದ್ ವಾರ ಎರಡು ವಾರ ಆದ್ಮೇಲೆ ಅವನು ಪರ್ಸನಲ್ ಆಗಿ ಅಟ್ಯಾಚ್ ಆಯ್ತಾನೆ. ಬಟ್ ಅದು ಹೇಗಾಗೋಗುತ್ತೆ ಅಂದ್ರೆ, ನಮ್ಮ ನಾನ್ ಕಣ್ಣಾರ ನೋಡಿರೋದು ಒಂದ್ ನಾಲ್ಕೈದು ಹೆಣ್ಮಕ್ಳು ಜೀವನ ಒಬ್ರು ಫ್ರೆಂಡ್ಸ್ ಇಂದ ಒಬ್ರು ಫ್ರೆಂಡ್ಸ್ ಇಂದ ಒಬ್ರು ಫ್ರೆಂಡ್ಸ್ ಇಂದ ಆ ತರ ಹೋಗ್ಬಿಟ್ಟಿದ್ದಾರೆ. ಇದು ನನಗೆ ಆಡಿಯೋದವ್ರು ಕೇಳ್ದವ್ರಿಗೆ ಖಂಡಿತವಾಗ್ಲೂ ಹೆಂಗಸ್ರುಗಳಿಗೆ ಅರಿವಾಯ್ತದೆ, ನನ್ ಸಂಘ ಮಾಡಿ ನನ್ ಜೀವನ ಕೆಡ್ಸ್ಕೊಬಿಟ್ಟೆ ಅಂತ. ಅಷ್ಟ್ರ ಮಟ್ಟಿಗೆ ಯಾರಿಗೂ ಗೊತ್ತಾಗ್ ಯಾಕೆ ಗೊತ್ತಾ ಸರ್, ಹೆಣ್ಮಕ್ಳು ಬಂದವರು ಈಗ ಒಬ್ಬ ಗಂಡ ಲಕ್ಷ ಗಟ್ಲೆ ದುಡಿತಾನೆ ತಗೋ ಅಂತ ಹೇಳ್ಬಿಟ್ಟು ತಂದಿ ಹೆಡ್ತಿ ಕೈಲಿ ದುಡ್ಡು ಕೊಡ್ತಾನೆ, ಸಂಘ ಕಟ್ಬಿಡು ಅಂತ. ಇನ್ನೊಬ್ಬ ಕುಡುಕ ಇವಳು ತಗೊಂಡಿರೋ ದುಡ್ಡಲ್ಲೂ ದುಡ್ಡು ತಗೊಂಡಿರೋದ್ರಲ್ಲೂ ತಗೊಂಡೋಗಿ ಖಾಲಿ ಮಾಡ್ಕೊಂಡು ಮಾಡ್ಕೊಂಡ್ ಬಂದಿರ್ತಾನೆ. ಇನ್ನೊಬ್ಬನ ಹತ್ರ ಕೈ ಒಡ್ಡಿದ್ರೆ ಅವನು ಒಂದ್ ಎರಡ್ ದಿನ ಕೊಟ್ಬಿಟ್ಟು ಮೂರನೇ ದಿನ ಕೆಟ್ಟ ದೃಷ್ಟಿಲಿ ನೋಡ್ತಾನೆ
ನೋಡ್ತಾನೆ.
ಬಟ್ ಹೆಣ್ಣು ಮಕ್ಳುಗಳಿಗೆ ಹೇಳ್ಕೊಳಕ್ ಆಯ್ತಲ್ಲ, ಬುಡಕ್ ಆಯ್ತಲ್ಲ. ಒಂದು ಸಲ ಅವಳು ಏನಾದ್ರು ಜಾರದ್ಲು ಅಂದ್ರೆ ಲೈಫೇ ಹೊಂಟೋಯ್ತು.
ಓಕೆ,
ಹಳ್ಳಿಗಳಲ್ಲಿ ನಡೀತಾ ಇರೋದು ಇದೇ ರೀತಿ. ಬಟ್ ಇದೇ ರೀತಿ ಸರ್ಕಾರ ಬಿಟ್ಕೊಂಡು ಅವ್ರು ಹೋಯ್ತು ಅಂತಂದ್ರೆ, ನೀವು ಇವಾಗ ಏನಂತ ಇದ್ದೀರಾ, ಸರ್ಕಾರನ ಇವ್ರು ನಡೆಸ್ತಾರೆ. ಬಟ್ ಇನ್ನೊಂದ್ ಹೇಳ್ತೀನಿ ಕೇಳಿ, ಧರ್ಮಸ್ಥಳ ಸಂಘಕ್ಕೆ ಸರ್ಕಾರ ಯಾಕೆ ಬರ್ತಾ ಇಲ್ಲ ಅಂದ್ರೆ, ಇವ್ರು ಯಾವುದೇ ಯೋಜನೆಗಳಾಗ್ಲಿ ಎಲ್ಲೇ ಮೀಟಿಂಗ್ ಇದ್ರು ಹೆಂಗಸ್ರುಗಳು ಲಕ್ಷಾನ್ಗಟ್ಲೆ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಕೊಟ್ರು ಅಂತ ಬರ್ಲಿಲ್ಲ. ಅದು ತಿಳ್ಕೊಂಡಿರೋ ತಪ್ಪು. ಪ್ರತಿ ಒಂದು ಸಂಘದಿಂದ ಅವ್ರು ಬಸ್ ಬುಕ್ ಮಾಡಿದ್ರೆ ಸಂಘದ ಇಲ್ಲಿ ಏಜೆಂಟ್ಗಳು ಇಲ್ಲಿರೋರ್ಗೆ ಬರ್ಲೇಬೇಕು, ಬರ್ಲೇಬೇಕು ನೀವು. ಆಗ ಬೆಂಗಳೂರಲ್ಲಿ ಎಷ್ಟು ಹೆಣ್ಮಕ್ಳು ಬಂದ್ರು, ಬಂದಿರೋದೇನಿಲ್ಲ, ಈ ಸಂಘದಿಂದ ಬಂದಿದ್ದಾರೆ.
ಓಕೆ,
ಜನಗಳನ್ನ ಲಕ್ಷಾಂತರ ಜನನ ಹೆಂಗ್ ಸೇರಿಸ್ತಾ ಇದಾರೆ ಅಂದ್ರೆ, ಹೆಣ್ಮಕ್ಳನ್ನ ಗೃಹಲಕ್ಷ್ಮಿ ಕೊಟ್ಟವ್ರೆ ಅಂತ ಸೇರ್ತಾ ಇಲ್ಲ ಜನ. ಇವತ್ತು ಸಂಘದಲ್ಲಿ ಇವತ್ತು ನೀವು ಬಂದ್ರೆ ಬೇಕಾದ್ರೆ ಏನೋ ಒಂದ್ ಪೇಮೆಂಟ್ ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಊರಲ್ಲೇ ನಮ್ಮ ಗ್ರಾಮದಲ್ಲೇ ಕರ್ಕೊಂಡು ಹೋಗಿದ್ದಾರೆ ಸಿದ್ದರಾಮಯ್ಯಂದು ಸರ್ಕಾರಕ್ಕೆ ಬೆಂಗಳೂರಿಗೆ.
ಬರಕ್ ಆಗಿಲ್ಲ ಅಂತಂದ್ರೆ ಧಮಕಿ ಹಾಕಿ ಕರ್ಕೊಂಡೋಗಿದ್ದಾರೆ. ಮನೇಲಿ ಇಬ್ರಾಳಿದ್ದೀರಾ, ಒಬ್ರಾರು ಬನ್ನಿ ಅಂತ. ಬಸ್ಸು ಅವ್ರದೇನೆ, ಐನೂರು ರೂಪಾಯಿ ಕಾಸು ಅವರೇ ಕೊಟ್ಟಿದ್ದು. ಸರ್ಕಾರ ಈ ತರ ಜನಗಳನ್ನ ತೋರ್ಸ್ಕೊಳಕ್ಕೋಸ್ಕರ ಸಂಘದ ಹತ್ರ ಬರ್ತಾ ಇಲ್ಲ. ಬಟ್ ನಾನ್ ಹೇಳೋದೇನು ಅಂತಂದ್ರೆ, ಇವ್ರು ಆಲ್ರೆಡಿ ಇಷ್ಟು ದುಡ್ಡು ಮಾಡಕ್ ಸಾಧ್ಯನೇ ಇಲ್ಲ ಸರ್. ಇವ್ರ ಅಪ್ಪನ ಮನೆಯಿಂದ ಏನಾದ್ರು ತಂದಿದಾರ ಸರ್? ಯಾರೋ ಒಬ್ಬ ಭಕ್ತ ತಗೊಂಡೋಗಿ ಉಂಡಿಗೆ ಹಾಕಿರೋ ದುಡ್ಡು, ಆ ದುಡ್ಡಲ್ಲಿ ಇವ್ರು ಆಸ್ತಿ ಮಾಡಿ, ಇವ್ರು ಇದು ಮಾಡಿ, ಎಲ್ಲಾ ಮಾಡಿ ಆದ್ಮೇಲೆ ಜನಗಳಿಗೆ ಹಂಚಿದ್ದಾರೆ. ಭಗವಂತನಿಗೆ ಗೊತ್ತು ಇವ್ರು ಮಾಡ್ತಾರ ಅನ್ಯಾಯ, ದೇವ್ರಿಗೆ ಗೊತ್ತು. ಆ ದೇವ್ರಿಗೆ ಗೊತ್ತಿರೋದ್ರಿಂದ ಜನದ ದುಡ್ಡು ಜನಗೆ ಸೇರ್ಲಿ ಅಂತ ಮಾಡಿದಾನೆ.
ಹ್ಮ್ ಹ್ಮ್
ನಾನ್ ಹೇಳ್ತಾ ಇರೋದು ಜನದ ದುಡ್ಡು ಒಂದೊಂದು ರೂಪಾಯಿ ಯಾರೋ ಒಬ್ಬ ದಾನ ಹಾಕಿದಾನೆ ಇಲ್ಲಿ, ಎಲ್ಲರಿಗೂ ದಾನ ಹಾಕಿದಾನೆ. ಇವತ್ತು ಅವರ ಅಟ್ಟಹಾಸ ಬೆಳೀತಾ ಇದೆಯಲ್ಲ, ಆ ಹೆಣ್ಣು ಮಗು ಮೇಲೆ ಇವ್ರ ಮೇಲೆ ಅದೆಲ್ಲ ಬೆಳೀತಾ ಇದೆಯಲ್ಲ, ದೇವ್ರು ಸುಮ್ನೆ ಅಲ್ಲ, ಕರ್ಮ ಅನ್ನೋದು ಯಾವತ್ತಿದ್ರು ಕರ್ಮನೇ ಅದು. ಇವತ್ತು ಅದು ಆಚೆ ಬರೋದು ಪಕ್ಕ.
ಓಕೆ.
ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಯಾವುದು ಫೈನಾನ್ಸ್ ಲೈಸೆನ್ಸ್ ಇದೆ ಯಾವ್ದು ಇಲ್ಲ ಅನ್ನೋದನ್ನ ಬಿಡುಗಡೆ ಒಂದ್ ಮಾಡ್ಬಿಟ್ರೆ ಜನಗಳು ಎಷ್ಟೋ ರಿಲೀಫ್ ಆಗ್ಬಿಡ್ತಾರೆ.
ಆಗ್ಬಿಡ್ತಾರೆ. ಅವರೇ ಪ್ರಶ್ನೆ ಮಾಡಕ್ ಕೇಳ್ಬಿಡ್ತಾರೆ.
ಪ್ರಶ್ನೆ ಎರಡೇ ಆಪ್ಷನ್ ಇರೋದು ಅವ್ರಿಗೆ, ಏನಿಲ್ಲ, ಲೈಸೆನ್ಸ್ ಇದಕ್ಕಿದೆ ಇದಕ್ಕಿಲ್ಲ. ಲೈಸೆನ್ಸ್ ಇರೋದಕ್ಕೆ ನೀವು ಕಟ್ಟೋದಕ್ಕೆ ಸ್ವಲ್ಪ ಟೈಮ್ ಕೊಡಿ, ಅವ್ರು ಕಟ್ಕೊಂಡು ಹೋಗ್ತಾರೆ.
ಓಕೆ.
ಲೈಸೆನ್ಸ್ ಇಲ್ದೇ ಇರೋದಕ್ಕೆ ಗೊತ್ತಾಗಿ ಸರ್, ಯಾವ ಗೃಹಲಕ್ಷ್ಮಿ ಯೋಜನೆ ಬೇಡ, ಯಾವ್ದು ಬೇಡ, ಸಾಲ ಮನ್ನಾ ಮಾಡಿದೀವಿ ಅಂತಾನೆ ಯಾರು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ವಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ನಾನ್ ಹೇಳ್ತಾರೆ, ಈಗ ನನಗೆ ಸಾವಿರ ಜನ ನಾನು ನೋಡ್ತಾ ಇರ್ತೀನಿ, ನೀವ್ ಹೆಂಗ್ರಿ ಹೇಳ್ತೀರಾ, ನಿಮ್ಗೇನ್ರಿ ಗೊತ್ತು ಅಂತ. ಇವ್ರ ಅಪ್ಪನ ಮನೆಯಿಂದ ದುಡ್ಡು ತಂದಿದಾರ, ಎಲ್ಲ ಭಕ್ತಾದಿಗಳು ಹಾಕಿರೋ ಉಂಡಿ ದುಡ್ಡಲ್ಲಿ ಇಡೀ ಜಗತ್ತು ಹಚ್ಬಿಟ್ಟು ಬಡ್ಡಿ ಮಾಡ್ತಾ ಇದಾರೆ. ಅದೇನು ತಪ್ಪಿಲ್ವಲ್ಲ ಬಿಡಿ.
ಹ್ಮ್ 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 ಜನರ ದುಡ್ಡು ಜನರಿಗೆ ಹೋಗ್ಲಿ.
ಒಳ್ಳೆ ಕಾರ್ಯ ಅಂತ ಜನರ ದುಡ್ಡು. ಈಗ ಯಾವನ ಇದ್ದೋನು ಕೋಟ್ಯಾಧಿಪತಿ ಇದ್ದೋನು ತಂದ್ಬಿಟ್ಟು ಹತ್ತು ಲಕ್ಷ ಆಗ್ತಿಲ್ಲ, ಹತ್ತು ಲಕ್ಷ ಜನಕ್ಕೆ ದಾನ ಆಗಿದೆ, ತಪ್ಪೇನಾಯ್ತು?
ಹಾ ಹಾ
ಈಗ ಅವ್ರು ಬಿಟ್ರು ಅವ್ರ ಮನೆಯಿಂದೇನು ಆಸ್ತಿ ಮಾರ್ ಮಾಡಿರೋದಲ್ವಲ್ಲ, ಬೇನಾಯಿ ಅಲ್ಲಲ್ಲ, ಯಾರೋ ಇವ್ರು ಕೊಟ್ಟಿರೋ ದುಡ್ಡು ದಾನನ ಇವ್ರು ಇನ್ನೊಬ್ರಿಗೆ ಬಡ್ಡಿ ಕೊಡೋದೇನೈತೆ ದೇವ್ರ ಹೆಸರಲ್ಲಿ?
ಹ್ಮ್ ಹಾ ಹಾ ಹಾ
ಅವ್ರ ಮಾತುಗಳು ಕೇಳಿದ್ರೆ, ಸಂಘದವ್ರು ಬತ್ರ ಬಂದ್ರೆ ಮಾತುಗಳು, ಏ ಯಾವನ್ ಜೊತೆ ಅವ್ರು ಮಲಗ್ಬಿಟ್ಟು ತಂದ್ಕೊಡೆ, ಆ ತಕೊಂಡಿಲ್ಲ ಅಂದ್ರೆ ನಾವು ಹತ್ತು ಜನ ಏನ್ ಮಾಡ್ತಾರೆ ಅಂದ್ರೆ, ಸ್ವಂತ ಊರಲ್ಲೇ ಇರ್ತಾರೆ, ಅವ್ರಗಳಿಗೆ ಒಳ ಮುನ್ಸ್ಕೊಳ್ ಆಗಲ್ಲ.
ಹ್ಮ್ ಹ್ಮ್
ನಾನು ಈಗ ಹೇಳ್ದಂಗೆ ಒಬ್ಬ ಗಂಡ ದುಡ್ಡು ತಂದ್ ಕೊಡ್ತಾನೆ, ಕಟ್ಬಿಡು, ಬೇಡ ಹತ್ತು ಜನ ತಲೆನೋವು ಅಂತ ಇನ್ನೊಬ್ಬ ತಂದ್ ಕೊಡಲ್ಲ. ಆಗ ಏನ್ ಮಾಡ್ತಾರೆ, ಈ ಒಂಬತ್ತು ಜನ ಅವಳನ್ನ ದಬ್ಬಾಳಿಕೆ ಮಾಡ್ತಾರೆ.
ಹೌದು.
ಆ ದಬ್ಬಾಳಿಕೆ ಮಾತು ತಡಿಯಕ್ ಆಗದೆ, ಹಾ ಮಾತು ತಡಿಯಕ್ ಆಗ್ಬೇಕಾದ್ರೆ ಮರಿ ಹೋಯ್ತದಲ್ಲ ಅನ್ನೋಗ ಒಬ್ಬ ಅವಳನ್ನೇ ಇಟ್ಕೊಂಡು ಒಂದಲ್ಲ ಒಂದಿನ ಬರ್ತಾನೆ ಅಂತ ಒಬ್ಳು ಕಾಯ್ಕೊಂಡ್ ಕೂತಿರ್ತಾನೆ ಒಬ್ಬ. ತಗೋ ಅವ್ರ ಹತ್ರ ಯಾಕೆ ಮಾತು ಕೇಳ್ತೀಯ ಅಂತ ಅದು ಎತ್ತಿ ಒಂದ್ ಐನೂರು ರೂಪಾಯಿ ಕೊಡ್ತಾನೆ. ಒಂದ್ ಎರಡು ವಾರ ಕಟ್ಟಿದ್ರೆ ಸಾಕು ಸರ್, ಆ ಹುಡುಗಿ ಜೀವನ ಹಾಳೋಯ್ತು.
ಹಾ, ನಾನು ಏನ್ ಕೇಳ್ತಾ ಇದ್ದೀನಿ, ನನ್ನ ಜೊತೆ ಒಂಚೂರು ಚೆನ್ನಾಗಿರು ಅಂತ ಇದ್ದೀನಿ, ನಾನ್ ನಿನ್ನ ನೋಡ್ಕತೀನಿ ಅಂತಾನೆ ಕೆಲಸ ಆಗಂಟ. ಆಮೇಲೆ ಇನ್ನೊಬ್ಬನ ನಂಬರ್ ಕೊಟ್ಬಿಟ್ಟು ಹೋಗ್ಬಿಡ್ತಾನೆ.
ಹ್ಮ್ ಹ್ಮ್
ಎಷ್ಟು ಆಡಿಯೋಗಳಿಲ್ಲ ಮಾತಾಡಿರೋದು. ಪಾಪ ಹೆಣ್ಮಕ್ಳುಗಳು ಏನೇನೋ ಮಾಡ್ಕೊಂಡ್ ಲೆಕ್ಕಾಚಾರ ಜೀವನ ಮಾಡ್ತಾ ಇರ್ತಾರೆ. ಇಲ್ಲಿ ಮರ್ಯಾದೆ ಉಳಿಸ್ಕೊಳಕ್ಕೋಸ್ಕರ ಅಲ್ಲಿ ಮರ್ಯಾದೆನೇ ಕಳ್ಕೊಬಿಡ್ತಾರೆ.
ಹ್ಮ್
ಹಾ, ನಾನು ಹೇಳ್ತಾ ಇರೋದು ಈ ಸಂಘ ಯಾವುದೇ ಕಾರಣಕ್ಕೂ ಅದೇ ಮಂತ್ಲಿ ಕಟ್ಲಿ sir.
ಹಾ,
Monthly R B I licence ಇಷ್ಟು ಇದೆಯಲ್ಲ, ಆರ್ ಬಿ I licence ತಗೊಂಡ್ ಮಾಡ್ಲಿ ಸರ್. ಯಾಕೆ ಮಾಡಕ್ಕಾಗಲ್ಲ ಸರ್? ಇಲ್ಲಿ ಬರೋ ದುಡ್ಡನ್ನ ತಕೊಂಡೋಗಿ ಇವ್ರು ಏನ್ ಮಾಡ್ತಾರೆ, ಧರ್ಮಸ್ಥಳದಲ್ಲಿ ಇಲ್ಲಿ ಬರೋ ಬಡ್ಡಿ ದುಡ್ಡನ್ನ ಎಲ್ಲೂ ತೋರ್ಸಲ್ಲ, ಪುನಃ ತಕೊಂಡೋಗಿ ಧರ್ಮಸ್ಥಳ ಉಂಡಿಲಿ ದಾನ ಅಂತ ತಕೋಗ್ ಹಾಕ್ತಾರೆ.
ಹ್ಮ್
ಇಲ್ಲ, ದಾನದ ದುಡ್ಡಿಗೆ ಯಾರು ಟ್ಯಾಕ್ಸ್ ಕೊಡ್ತಾರೆ?
ಹ್ಮ್ ಇಲ್ಲ, ಅಕೌಂಟಬಿಲಿಟಿನೇ ಇಲ್ವಲ್ಲ ಸರ್ ಇದು.
ಅಲ್ಲ, ನಾನು ಹೇಳ್ತಾರ ಸರ್, ಈಗ ನಾನು ಹೇಳ್ತಾ ಇರೋದೇನ್ ಗೊತ್ತಾ, ಇವರು ದುಡ್ಡು ಕೊಡ್ತಾ ಇದ್ದಾರೆ, ಬ್ಯಾಂಕಿಂದ ಎಲ್ಲ ಬರ್ತಾ ಇದೆ, ಲಾಭನೇ ತೋರ್ಸಕ್ ಚಾನ್ಸೇ ಇಲ್ಲ. ಏನ್ ಮಾಡ್ತಾರೆ ಅಂದ್ರೆ ದುಡ್ಡೆಲ್ಲಿಂದ ಬಂತು ಅಂದ್ರೆ ನಮ್ಮ ಧರ್ಮಸ್ಥಳ ಜನಕ್ಕೆ ಸಾವಿರಾರು ಭಕ್ತಾದಿಗಳು ಬರ್ತಾರೆ, ಅವ್ರು ಹಾಕಿರೋ ದಾನದ ದುಡ್ಡು.
ಹ್ಮ್
ಹಾ, ಯಾವ ಸರ್ಕಾರನ ಬೇಕಾದ್ರೆ ಉರುಳಿಸ್ತಾರೆ, ಯಾವ ಸರ್ಕಾರನ ಬೇಕಾದ್ರೆ ಎತ್ತುತ್ತಾರೆ. ಇನ್ನು ಸ್ವಲ್ಪ ದಿನ ಇದೆಲ್ಲ ಬರ್ಲಿಲ್ಲ ಅಂದಿದ್ರೆ, ಕರ್ಮಕಾಂಡ ಆಚೆ ಬರ್ಲಿಲ್ಲ ಅಂದಿದ್ರೆ, ನೀವೇನಾದ್ರೂ ಅನ್ನಿ, ಯಾ ಈಗ ಎಲಿನ್ ಮಸ್ಕ್ ಅಮೆರಿಕನ್ ಆಳ್ತಾವನಲ್ಲ ಟ್ರಂಪ್ ಇಟ್ಕೊಂಡು ಆ ತರ ಇವ್ರು ಆಳೋರು. ಯಾವ ಹುಡುಗಿ ಯಾವ ಹುಡುಗಿ ತಂದಿ ಇದನ್ನೆಲ್ಲ ಪ್ರತಿಭಟನೆ ತಂದ್ಬಿಟ್ಟು ಇವ್ರನ್ನ ಆಚೆ ಕರ್ಮ ಮುಗ್ದೋಯ್ತು ಇವ್ರದು. ಇವ್ರ ಕರ್ಮ ಬಂದು ಕೂತ್ಬಿಟ್ಟೈತೆ. ಎಷ್ಟು ಹೆಣ್ಮಕ್ಳು ಸಾಪನೋ ಎಲ್ಲಿ ಏನೋ ಎಂತೋ ನಮಗ್ ಗೊತ್ತಿಲ್ಲ. ಬಟ್ ಕರ್ಮ ಮುಗೀತು. ಇನ್ನು ಮಕ್ಳು ಜನಗಳಿಗೆ ಯಾಮರ್ಸ್ಕೊಂಡು ಜನಗಳಿಗೆ ಇದ್ ಮಾಡ್ಕೊಂಡೆಲ್ಲ ಆಗಲ್ಲ. ಸರ್ಕಾರ ಮಾಡ್ಬೇಕಾಗಿದ್ದು ಇಷ್ಟೇನೆ, ಲೈಸೆನ್ಸ್ ಇರೋದು ಇಂಥದ್ದು, ಲೈಸೆನ್ಸ್ ಇಲ್ದೇ ಇರೋದು ಇದು. ನೋಡಿ ಅಮ್ಮ, ಲೈಸೆನ್ಸ್ ಸರ್ಕಾರ ಡೈರೆಕ್ಟ್ ಆಗಿ ಮನ್ನಾ ಮಾಡಿದ್ರೆ ಸಿದ್ದರಾಮಯ್ಯ ಏನದು ಗೃಹಲಕ್ಷ್ಮಿ ಯೋಜನೆ ಕೊಡೋದ್ ಬೇಡ ಸರ್.
ಹ್ಮ್ ಹ್ಮ್
ನಿಮ್ ಗೃಹ ಗೃಹಲಕ್ಷ್ಮಿ ಯೋಜನೆ ಕೊಡಲ್ಲಪ್ಪ, ಲೋನ್ ಯಾವ್ದು ಫೈನಾನ್ಸ್ ಅಲ್ಲಿ ಲೈಸೆನ್ಸ್ ಇಲ್ಲ, ಅದನ್ನ ಮನ್ನಾ ಮಾಡ್ತಾ ಇದ್ದೀನಿ ಅಂದ್ರೆ ಮುಗ್ದೋಯ್ತು.
ಮುಗ್ದೋಯ್ತು.
ಎಲ್ಲಾದ್ರಲ್ಲೂ ದುಡ್ಡು ಐತೆ ಸರ್, ನಾನು ಈಗ್ಲೇ ಹೇಳ್ತೀನಿ ಕೇಳಿ, ಎಲ್ಲಾದ್ರಲ್ಲೂ ರಾಜಕೀಯದವ್ರ ಫೈನಾನ್ಸ್ ಅಲ್ಲಿ ದುಡ್ಡು ಐತೆ. ಧರ್ಮಸ್ಥಳ ಸಂಘದಲ್ಲಿ ರಾಜಕೀಯದವ್ರ ದುಡ್ಡಿಲ್ಲ, ಆ ವೈಯಿಂದೇ ದುಡ್ಡಿರೋದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಇವನ್ ಯಾವ ರಾಜಕೀಯ ಬೇಕಾದ್ರೆ ಎಷ್ಟು ಕೋಟಿ ಕೊಡಕ್ಕೂ ರೆಡಿ ಇದ್ದಾನೆ. ಇದ್ರದ್ದು ಬಡ್ಡಿ, ಈ ದುಡ್ಡು ಹೆಂಗೆ ಬೆಳೀತದೆ ಅನ್ನೋದು ಜನಗೆ ಅರಿವಿಲ್ಲ.
ಹಾ ಹಾ ಗೊತ್ತಾಗ್ತಿಲ್ಲ.
ನಾನ್ ಚಿಕ್ಕದಾಗಿ ಎಕ್ಸಾಂಪಲ್ ಕೊಟ್ಟಿರ ಸರ್. ಈಗ ಒಂದು ಲಕ್ಷ ತಗೊಂಡು ನಾವೇನೆ ಫೈನಾನ್ಸ್ ಓಪನ್ ಮಾಡ್ದೋ, ಇದೆಲ್ಲ ನೋಡ್ಬಿಟ್ಟು ಒಂದ್ ಲಕ್ಷ ತಗೊಂಡು ವಾರದ ಕಲೆಕ್ಷನ್ ಅಲ್ಲಿ ಫೈನಾನ್ಸ್ ಓಪನ್ ಮಾಡ್ದೋ ಸರ್.
ಹ್ಮ್ ಹ್ಮ್
ಹಾ, ಕರೆಕ್ಟ್ ಆಗಿ ಒಂದು ವರ್ಷ ಮಾಡ್ದೋ. ನನಗೆ ಅಯ್ಯೋ ಪಾಪ ಅನ್ನಕ್ ಆಗ್ಲಿಲ್ಲ. ಜನಗಳು ಬರ್ತಾರೆ, ನನ್ನ ತಾಯಿಗೂ ಹುಷಾರಿಲ್ಲ ಅಂತಾರೆ, ನಮ್ಗೆ ಅದು ಅಡ್ಜಸ್ಟ್ ಆಗ್ಲಿಲ್ಲ. ಏಳು ಲಕ್ಷ ರೂಪಾಯಿ ಕಲೆಕ್ಷನ್ ಆಗ್ಬೇಕಿತ್ತು. ನನ್ ದುಡ್ಡು ಆಲ್ರೆಡಿ ನಾನು ಮೂರೇ ತಿಂಗಳಲ್ಲಿ ಎತ್ಕೊಬಿಟ್ಟೆ.
ಓಕೆ
ನಾನು ಹಾಕಿದ್ದು ನಾನು ಹಾಕಿದ ದುಡ್ಡು ನಾನು ಮೂರೇ ತಿಂಗಳಲ್ಲಿ ಎತ್ಕೊಬಿಟ್ಟೆ. ಆಮೇಲೆ ನನ್ಗೆ ಆ ದುಡ್ಡು ನಾಲ್ಕೂವರೆ ಲಕ್ಷ ಬೆಳೆದಿತ್ತು, ಹಂಗೆ ಬಿಟ್ಬಿಟ್ಟೆ ಜನಗಳ ಹತ್ರ.
ಓಕೆ ಓಕೆ
ಯಾಕೆ ಏನಾಯ್ತು ಅಂದ್ರೆ, ನಾವು ಒಂದ್ ಟೈಮಲ್ಲಿ ಸಾಲ ಮಾಡಿದ್ದು, ನಾವೆಲ್ಲಾದ್ರೂ ಹೋಗ್ಬೇಕಾದ್ರೆ ನಾವು ಸಾಲದವ್ರು ನೋಡುವಾಗ ಔಸ್ಕತಾ ಇದ್ದು, ನನ್ನ ಜನ ನೋಡ್ಬಿಟ್ಟು ಹಂಗ ಔಸ್ಕತಾ ಇದ್ರು. ನನಗೆ ಏನೋ ಒಂಥರ ಮನ್ಸಲ್ಲಿ ಇರಿಟೇಷನ್ ಆಗೋದು. ಸೊ ನನ್ನ ನೋಡ್ಬಿಟ್ಟು ಔಸ್ಕತಾನೆ, ಮಾತಾಡಿಸ್ತಾರೆ. ಮೊದ್ಲು ಚೆನ್ನಾಗಿ ಮಾತಾಡಿಸ್ತಾ ಇದ್ದ, ಇವಾಗ ಮಾತಾಡ್ತಿಲ್ಲ. ಯಾಕೆ ಅಂದ್ರೆ ಕಳ್ಳರಲ್ಲ ಅವರು, ಅವ್ರ ಪರಿಸ್ಥಿತಿ ಕಳ್ಳರ ತರ ಮಾಡಿದೆ ಅವನು ದುಡಿಯೋದು ನಾಲ್ಕು ಜನ.
ಆಗಿದೆ.
ಹೌದು, ಈಗ ಜನಗಳು
ಸರ್ ಕೆಲಸ ಇರ್ತದೆ, ಎಲ್ಲೆಲ್ಲೋ ಹೋಗ್ಬಿಡ್ತಾರಂತೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಕೂತಿದ್ದು ಮತ್ತೆ ವಾಪಸ್ ನೈಟ್ ಬರ್ತಾರಂತೆ, ಆ ಕಡೆ ಈ ಕಡೆ ನೋಡ್ಕೊಂಡು ಬಂದಿದಾರೋ ಇಲ್ವೋ, ಆ ಪರಿಸ್ಥಿತಿ ಬಂದಿದೆ ಅಂತ ಸರ್.
ಈಗ ನಾನ್ ಹೇಳ್ತಾ ಇರೋದು ಏನು ಗೊತ್ತಾ ಸರ್, ಈ ಲೆಕ್ಕಾಚಾರ ಜನ ಅರ್ಥ, ಬರೀ ಮೂರೇ ಲಕ್ಷ ಸಾಲ ಮಾಡ್ಕೊಂಡ್ರೆ ಅವನು ಸಾಯೋ ಗಂಟ ಆಚೆ ಬರಕ್ಕಾಗಲ್ಲ ಸರ್.
ಓಕೆ,
ಬರೀ ಮೂರ್ ಮೂರ್ ಪರ್ಸೆಂಟ್ ಹಂಗ್ ಸಾಲ ತಗೊಂಡ್ರೆ ಒಂಬತ್ ಸಾವಿರ ಆಯ್ತು ಸರ್.
ಹ್ಮ್
ಒಂದು ದಿನದ ದಿನ ಕೂಲಿ ಬಂದು ಐನೂರು ರೂಪಾಯಿ ತಗೊಂಡ್ರು ಹದಿನೈದು ಸಾವಿರ ರೂಪಾಯಿ ಆಯ್ತು. ಮನೆ ಮೇಂಟೈನ್ ಮಾಡ್ತಾನೋ, ಮಕ್ಳು ಮೇಂಟೈನ್ ಮಾಡ್ತಾನೋ, ಇಲ್ಲ ಸಾಲನೇ ಕಟ್ತಾನೋ. ಇವತ್ತು ನಾನ್ ಹೇಳ್ತೀನಿ ಸರ್, ನಾನು ಐವತ್ತ ಐದು ಸಾವಿರ ರೂಪಾಯಿ ಸಾಲ ಮಾಡಿದ್ದೀನಿ. ನನ್ನ ತಂಗಿ ಮದುವೆ ಟೈಮಲ್ಲಿ ಐವತ್ತೈದು ಸಾವಿರ ಸಾಲ ಮಾಡಿದ್ದೀನಿ. ಏಳು ವರ್ಷ ಆಯ್ತು. ವರ್ಷಕ್ಕೆ ಇಪ್ಪತ್ತ ಎರಡು ಸಾವಿರ ರೂಪಾಯಿ ಬಡ್ಡಿ ಕಟ್ತಾ ಇದ್ದೀನಿ ನನ್ನ ಫ್ಯಾಮಿಲಿಂದೇನೆ. ಇಪ್ಪತ್ತೆರಡು ಸಾವಿರ ಬಡ್ಡಿ ಕಟ್ತಾ ಇದ್ದೀನಿ. ಇವತ್ತಿಗೆ ಐದು ವರ್ಷ ಬಡ್ಡಿ ಕಟ್ಟಿದ್ದೀನಿ ಐವತ್ತೈದು ಸಾವಿರಕ್ಕೆ. ಐದು ವರ್ಷಕ್ಕೆ ಇಪ್ಪತ್ತೆರಡು ಸಾವಿರ ಅಂತಂದ್ರೆ ಲಕ್ಷ ಚಿಲ್ಲರೆ ಆಯ್ತು. ಇವತ್ತು ಅಷ್ಟು ತೀರ್ಸಕ್ ಆಗಿಲ್ಲ ನನ್ನ ಕೈಯಲ್ಲಿ. ಏನ್ ಹೇಳ್ತೀರಿ? ಈ ತರ ಎಲ್ಲ ಜನಗಳು ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಾವ್ ಹೇಳೋದು ನಮ್ ಕಷ್ಟಕ್ಕೆ ಕೊಟ್ಟಿದ್ದಾರೆ, ಕೊಡೋಣ ಕೊಡೋಣ ಬೇಡ ಅಂತೆಲ್ಲ ಲೆಕ್ಕಾಚಾರದಲ್ಲಿ ಕೊಡೋಣ. ಬಟ್ ಜನಗಳಿಗೆ ಅರಿವಿಲ್ಲ. ಏ ಏನಾಗ್ಬಿಡ್ತದೆ, ನಾವು ವಾರಕ್ಕೆ ಕಟ್ತಾ ಇದೀವಿ ಅನ್ನೋದು. ಹನ್ನೆರಡು ಸಾವಿರ ರೂಪಾಯಿ ಕಂತು ಲೆಕ್ಕಾಚಾರದಲ್ಲಿ ಹೊರಗಡೆ ಫೈನಾನ್ಸ್ ಏನ್ ವಸೂಲಿ ಮಾಡ್ತಾ ಇದ್ದೇನೆ, ಅದೇ ರೀತಿ ಇವನು ವಸೂಲಿ ಮಾಡ್ತಾ ಇದ್ದಾನೆ. ಬಟ್ ಇವಂದು ವಾರದಲ್ಲಿ ರೊಟೇಷನ್ ಆಯ್ತೈತೆ ಸಾವಿರ ಕೋಟಿ.
ಕರೆಕ್ಟ್. ಹ್ಮ್
ಸಾವಿರ ಕೋಟಿ ವಾರದಲ್ಲಿ ರೊಟೇಷನ್ ಆಯ್ತೈತೆ. ಬಡ್ಡಿನ ಡಿವೈಡ್ ಮಾಡಿ ನೋಡಿ, ಲೆಕ್ಕನೇ ಇಲ್ಲ.
ಸರ್ಕಾರಕ್ಕೆ
ಲೆಕ್ಕ ಸಿಕ್ಕ ಲೆಕ್ಕ ಕೊಡಕ್ಕೂ ಆಗಲ್ಲ. ಇವ್ರು ಏನ್ ಮಾಡ್ತಾರೆ,
ಐವತ್ತೈದು ಲಕ್ಷ ಜನಕ್ಕೆ ಎಷ್ಟು ಸಾವಿರ ಎಷ್ಟು ಕೋಟಿ ಆಯ್ತು ಸರ್?
ಹೌದು ಸರ್, ಧರ್ಮಸ್ಥಳ ಧರ್ಮಸ್ಥಳ ಉಂಡಿ ದುಡ್ಡು ಅಂತ ಹೇಳ್ತಾರೆ ಸರ್.
ಹ್ಮ್
ಇವ್ರಿಗೆ ಪ್ಲಾನ್ಗಳು ಕೊಡಕ್ಕೆ ಅಂತಾನೆ ಜನಗಳಿದ್ದಾರೆ. ಜನಗಳನ್ನ ಹೆಂಗ್ ಯಾಮರ್ಸ್ಬೋದು ಅಂತ ಇವತ್ತು ನಾನು ಹೇಳ್ತೀನಿ. ಬಜಾಜ್ ಅಲ್ಲಿ ಮೂವತ್ತೈದು ಪರ್ಸೆಂಟ್ ಪರ್ಸ್ ಸರ್ ಬಡ್ಡಿ ಪರ್ಸನಲ್ ಲೋನು ಐವತ್ತು ಸಾವಿರ ರೂಪಾಯಿ. ನಿಮ್ಗೆ ಸ್ಕ್ರೀನ್ ಶಾಟ್ ಬೇಕಾದ್ರೆ ನಾನು ಕಳಿಸ್ತೀನಿ. ಐವತ್ತು ಸಾವಿರ ರೂಪಾಯಿ ತಗೊಂಡಿರೋದು, ಐವತ್ತೈದು ಸಾವಿರ ರೂಪಾಯಿ ತಗೊಂಡಿರೋದು, ಐದು ಸಾವಿರ ರೂಪಾಯಿ ಪ್ರೊಸೆಸಿಂಗು ಇನ್ಸೂರೆನ್ಸ್ ಅಂತ ಕಟ್ ಮಾಡಿದ್ದಾರೆ. ಐವತ್ತು ಸಾವಿರ ರೂಪಾಯಿ ಅಕೌಂಟ್ ಕೊಟ್ಟಿದ್ದಾರೆ. ಮೂರು ಸಾವಿರದ ಐವತ್ತು ರೂಪಾಯಿ ಸರ್ ತಿಂಗಳಿಗೆ. ಇಪ್ಪತ್ತು ಮೂರು ತಿಂಗಳು ಕಟ್ಟಬೇಕು. ಎಷ್ಟಾಯ್ತು ಸರ್? ಮೂರ್ ಸಾವಿರದ ಐವತ್ತು ರೂಪಾಯಿ ಹಂಗೆ ಇಪ್ಪತ್ತ್ ಮೂರು ತಿಂಗಳಿಗೆ ಎಂಬತ್ತೈದು ಸಾವಿರ ಚಿಲ್ಲರೆ ಆಯ್ತು. ಐವತ್ತು ಸಾವಿರದ ಮೂವತ್ತೈದು ಸಾವಿರ ಬಡ್ಡಿ ಸರ್. ಆ ಸ್ಕ್ರೀನಲ್ಲೇ ಇದೆ ತರ್ಟಿ ಫೈವ್ ಪರ್ಸೆಂಟ್ ಅಂತ. ಬಜಾಜ್ ಫೈನಾನ್ಸ್ ಆ ಅವಳಿ ಇದೆ. ಬಟ್ ಬ್ಯಾಂಕ್ ಒಳ್ದು ಆರ್ ಬಿ ಐ ಲೆಕ್ಕಾಚಾರದಲ್ಲಿ ಲೈಸೆನ್ಸ್ ಇದ್ ಮಾಡ್ತಾವ್ರಲ್ಲ, ಅವ್ರದ್ದು ಅಷ್ಟೇ ಇಪ್ಪತ್ತಾರು ಪರ್ಸೆಂಟ್ ಇದೆ. ಯಾಕೆ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ನೀವೇ ಬಡ್ಡಿನ ಹಾಕಳಿ ಅಂತ ಬಿಟ್ಬಿಟ್ಟಿದೆ, ಇವರು ಹಾಕಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಹಾ, ಇವತ್ತೊಂದು ಲೆಕ್ಕಾಚಾರ ನಿಜ ಹೇಳ್ತಾ ಇದ್ದೀನಿ. ಈ ಫೈನಾನ್ಸ್ ನ ಇವ್ರ ಸರ್ಕಾರ ಇವತ್ತೇ ಗಮನ ತಗೊಂಡು ಇದನ್ನ ಹಿಂದೆ ಮಾಡ್ಲಿಲ್ಲ ಅಂದ್ರೆ ಜನ ಇನ್ನು ಇಪ್ಪತ್ತು ವರ್ಷ ಹಿಂದಕ್ಕೆ ಹೋಗ್ಬಿಡ್ತಾರೆ.
ಇನ್ನು ಹಿಂದಕ್ಕೆ ಹೊಂಟೋಗ್ತಾರೆ, ಮುಂದೆ ಅಂತೂ ಬರಲ್ಲ. ಇವತ್ತು ಏನಾಗ್ತಾ ಇದೆ ಅಂದ್ರೆ ನಮ್ karnataka ಅಭಿವೃದ್ಧಿಲಿದೆ. ನಾನು ಗಾಡಿ ಹೊರಗಡೆ ಎಲ್ಲ ಹೋಗ್ತೀನಿ, ಕಲ್ಕತ್ತಾ, ಅಸ್ಸಾಂ ಎಲ್ಲ ಕಡೆ ಹೋಗ್ತೀನಿ. ಅಲ್ಲಿಗೂನು ನಮ್ಮ ಕರ್ನಾಟಕಕ್ಕೂನು ಇಪ್ಪತ್ತು ವರ್ಷ ಹಿಂದೆ ಇದಾರೆ ಅವರು, ನಾವು ಮುಂದೆ ಇದೀವಿ ಸರ್. ಇವತ್ತು ಸೈಕಲ್ ಹೊಡಿತಾ ಇದಾರೆ ಜನ, ಅಷ್ಟು ಮುಂದೆ ಇರೋರು ಈ ಫೈನಾನ್ಸ್ ಅವ್ರಿಗೆ ದುಡ್ದಿ ದುಡ್ದಿ ಇವ್ರ ಮನೆ ತುಂಬಿಸ್ತಾ ಇದೀವಿ
ಓಕೆ
ಸರ್. ಹುಡುಗಿ ಟೈಲರಿಂಗ್ ಕೆಲಸ ಮಾಡೋದು ಐವತ್ತೈದು ಸಾವಿರ ತಿಂಗ್ಳು ಕಟ್ತವ್ರೆ.
ಹ್ಮ್
ಹೆಂಗ್ ಕೊಟ್ರು ಸರ್ ಲೋನು?
ಹಾ ಹಾ
ಎಲ್ಲ ಎಚ್ ಡಿ ಬಿಲ್ ತಗೊಂಡವ್ರೆ, I D F ಸಿಲ್ ತಗೊಂಡಿದ್ದಾರೆ, ಆಮೇಲೆ ಯಾವ್ದೋ ಎಲ್ ಎನ್ ಟಿ ಫೈನಾನ್ಸ್ ಅಲ್ಲಿ ತಗೊಂಡಿದ್ದಾರೆ, ಉಜ್ಜೀವನ್ ಅಲ್ಲಿ ತಗೊಂಡಿದ್ದಾರೆ, ಆ ಧರ್ಮಸ್ಥಳ ಸಂಘದಲ್ಲಿ ತಗೊಂಡಿದ್ದಾರೆ, ಆಮೇಲೆ ಯಾವ್ದೋ ಬೆಲ್ ಸ್ಟಾರ್ ಅಂತ ಹೇಳ್ಬಿಟ್ಟು ತಗೊಂಡಿದ್ದಾರೆ, ಇನ್ನೊಂದ್ ಯಾವ್ದೋ ಭಾರತ್ ಸಂಘ ಅಂತ ಹೇಳ್ಬಿಟ್ಟು ತಗೊಂಡಿದ್ದಾರೆ. ಅಯ್ಯೋ ನಾನು ಹೆಂಗ್ ಕಟ್ತಾರೆ ಅಂತ ತಗೊಂಡಿದ್ದಾರೆ, ಕಟ್ತಾ ಇದಾರೆ ಅವರು. ಬಟ್ ಇವ್ರು ಕೊಡುವಾಗ ಒಂಚೂರಾದ್ರೂ ಪ್ರಜ್ಞೆ ಬೇಡವಾ ಸರ್?
ಹೌದು.
ಇವರಿಗೆ ಸಿವಿಲ್ ಅಲ್ಲಿ ಎಲ್ಲ ತೋರಿಸ್ತದಲ್ಲ ನಿಮ್ಮ ಹೆಸರಲ್ಲಿ ಎಷ್ಟು, ಯಾಕೆ ಅಂದ್ರೆ ಕೊಟ್ರು ಎಲ್ಲಾ ಲೋನು ನೀಟಾಗಿ ಕಟ್ಕೊ ಹೋಗಿದ್ದಾಳೆ ಅವಮ್ಮ,
ಹ್ಮ್ ಹ್ಮ್
ಅದಕ್ಕೆ ಕೊಟ್ರು.
ಹ್ಮ್
ಈ ತರ ಎಲ್ಲ ಪರಿಸ್ಥಿತಿ ಇರ್ಬೇಕಾದ್ರೆ ಸರ್, ನಿಜ ಹೇಳ್ಬೇಕಂದ್ರೆ ಇದಕ್ಕೆ ನೇರವಾಗಿ ಸರ್ಕಾರನೇ ಕಾರಣ ಆಯ್ತದೆ. ನಾಳೆ ದಿನ ಜನಗಳು ಎಷ್ಟು ಪರದಾಡ್ತಾ ಇದ್ದಾರೆ, ಸರ್ಕಾರನೂ ಅದೇ ರೀತಿ ಪರದಾಡ್ಬೇಕು.
ಹ್ಮ್ ಜಿಲ್ಲೆ ಜಿಲ್ಲಾಧಿಕಾರಿ ಗೊತ್ತಿರುತ್ತೆ, ಅಲ್ಲಿರೋ ಎಂ ಎಲ್ ಎಗಳು ಗೊತ್ತಿರುತ್ತೆ, ಕಾರ್ಪೊರೇಟ್ಗಳು ಗೊತ್ತಿರುತ್ತೆ,
ನಾಳೆ ಡೈರೆಕ್ಟ್ ಆಗಿ ಇವೆಲ್ಲ ಆಚೆ ಬರ್ಲಿಲ್ಲ ಅಂತಂದ್ರೆ ಅವನ್ ಕುಟುಂಬದಲ್ಲೇ ಒಬ್ಬರನ್ನ ನಿಲ್ಸಿ ಸಿ ಎಂ ಮಾಡ್ತಾನೆ ಸರ್, ಅಷ್ಟು ಕೆಪಾಸಿಟಿ ಐತೆ ಗ್ರಾಮಲ್ಲಿ. ಈಗ ಸರ್ ಇವನ್ ಲಿಂಕ್ ಹೆಂಗಿದೆ ಅಂತಂದ್ರೆ ಯಾರೋ ಗ್ಯಾಂಗ್ಸ್ಟರ್ ಮಾಡಲ್ವಾ ಆ ರೀತಿ ಮಾಡಿದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಯಾವ ಊರಲ್ಲಿ ಸಂಘ ಇಲ್ಲ ಸರ್ ಧರ್ಮಸ್ಥಳ ಸಂಘ.
ಹೌದು ಹೌದು.
ಅಭಿವೃದ್ಧಿನೇ ಮಾಡ್ತಾ ಇದೀನಿ, ಏನ್ ಅಭಿವೃದ್ಧಿ ಮಾಡ್ತವ್ರೆ ಅಂತ ನನಗಂತೂ ಇವತ್ತವರೆಗೂ ಕಾಣ್ಲಿಲ್ಲ.
ಹ್ಮ್
ಒಂದು ದಿನ ಹಿಂಸೆ ಆಯ್ತು ಅಂತಂದ್ರೆ ಊರ್ ಬಿಟ್ಬಿಟ್ಟು ಎಲ್ಲ ಹೋಗಿ ಔಸ್ಕೊಬಿಟ್ರು. ಬೆಂಗಳೂರಿಗೆ ಹೋಗಿ ಒಂದು ಅಮ್ಮ, ಆ ಅಮ್ಮ ಕಟ್ಟಕ್ಕಾಗಿಲ್ಲ ಅಂತ ಬೆಂಗಳೂರಲ್ಲಿ ಅವ್ರ ಮಗಳು ಮನೆ ಇದೆ, ಮಗಳು ಮನೆಗೆ ಈ ಒಂಬತ್ತು ಜನ ಹೋಗಿ ಮಾತಾಡ್ಬಿಟ್ಟು ಅಲ್ಲಿಂದ ಕರ್ಕೊಂಡ್ ಬಂದಿದ್ದಾರೆ ಇಲ್ಲಿಗೆ. ಅದ್ ಯಾವ ದೇವ್ರ ಪುಣ್ಯವನ್ನು ಅಷ್ಟೊತ್ತಿಗೆ ನಿಮ್ದೆಲ್ಲ ಪ್ರಚಾರ ಆಗಿ ಇದೆಲ್ಲ ಆಯ್ತು. ಈಗ ಸ್ವಲ್ಪ ಅವಮ್ಮ ನೆಮ್ಮದಿಯಾಗಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತಾ ಇರೋದು ಪ್ರತಿ ಒಬ್ರಿಗೂ ಇದರಿಂದ ಕೆಟ್ಟದೇನಾಗಿಲ್ಲ.
ಎಚ್ಚೆತ್ಕೋಬೇಕು, ಜನ ಎಚ್ಚೆತ್ಕೋಬೇಕು
ಸರ್. ಜನ ಎಚ್ಚೆತ್ತಾರೆ ಜನಗಳಿಗೆ. ನಾನು ಏನ್ ಹೇಳ್ತಾ ಇರೋದಂದ್ರೆ ಜನಗಳಿಗೆ ನಮ್ಮ ಇಲ್ಲಿರೋರು ಏನು ಅಂದ್ರೆ, ನಾವು ದುಡ್ಡು ಇಸ್ಕೊಂಡಿದೀವಿ, ನಾವು ಕಟ್ಟಬೇಕು, ನಾವು ಕಟ್ಟಿಲ್ಲ ಅಂತಂದ್ರೆ ದೇವ್ರು ನಮ್ಗೆ ಒಳ್ಳೇದ್. ನೀವು ಕಟ್ಟಿ ಸ್ವಾಮಿ, ನೀವು ಕಟ್ಟಬೇಡಿ ಅಂತಲ್ಲ, ದರ್ಪ ತೋರ್ಸೋದ್ ಬೇಡ. ಅವ್ರ ಮನೆಯಿಂದ ತಂದಿದ್ ದುಡ್ಡಲ್ಲ ಅದು.
ಲೆಕ್ಕ ಕೇಳಿ.
ನನ್ನ ಮನೆ ನನ್ನ ಮನೆ ನಾನು ಈ ಧರ್ಮಸ್ಥಳಕ್ಕೆ ಹೋದ್ರೆ ಸರ್ ಐನೂರೊಂದು ಹಾಕಿ ಬರೋದ್ ನನ್ ಸರ್. ಐನೂರೊಂದು ಹಾಕಿ ದಾನ ಲೆಕ್ಕಾಚಾರದಲ್ಲಿ ಐನೂರ ಒಂದು ಹಾಕಿ ಇಪ್ಪತ್ತೈದು ಕೆಜಿ ಅಕ್ಕಿನ ನಾನು ಆ ಟ್ರ್ಯಾಕ್ಟರ್ ಹತ್ರ ಟ್ರ್ಯಾಕ್ಟರ್ ದಾನ ಮಾಡ್ಬಿಟ್ಟು, ಯಾಕೆ ಅಂತಂದ್ರೆ ಒಂದೊಂದ್ ಅಕ್ಕಿ ಒಬ್ಬೊಬ್ಬನ ಕೇಳಿದ್ರೆ ಎಲ್ಲರಿಗೂ ಸಮ ಅಂತ ಅಂತ ದುಡ್ಡನ್ನ ತಂದು ಇವ್ರು ಹಾಕಿರೋದು. ಇವ್ರು ಯಾಕೆ ಹತ್ತು ತೋರಿಸ್ತಾರೆ ಸರ್? ಇವ್ರ ಮನೆಯಿಂದ ಏನಾರು ತಂದಿದಾನ?
ಸರಿ ಸರ್.
ಇಲ್ಲ ಬೇರೆ ಯಾರು ಇನ್ವೆಸ್ಟ್ಮೆಂಟ್ ಮಾಡಿದಾರಾ? ಇಲ್ಲ ಸರ್. ಇವ್ರ ದುಡ್ಡು ಬೆಳೆದಿರೋದು ಇವ್ರ ದುಡ್ಡಲ್ಲಿ ಯಾರದೇ ಅದು ಬೇರೆ ದುಡ್ಡಿಲ್ಲ. ಬಟ್ ಏನು ಅಂದ್ರೆ ಸರ್ಕಾರಕ್ಕೆ ಇವರ ಜನ ಬೆಂಬಲ ಇದೆ. ಯಾವ ತರ ಜನ ಬೆಂಬಲ ಇದೆ? ಒಂದು ಫೋನ್ ಮಾಡಿ ನಂದು ಮೀಟಿಂಗ್ ಅರೇಂಜ್ ಆಯ್ತಾಯ್ತಪ್ಪ, ಬಸ್ ಕಳಿಸ್ತೀನಿ, ಇಂಥ ಜಾಗಕ್ಕೆ ಮಕ್ಕಳು ಹೆಂಗಸ್ರನ್ನ ಕಳ್ಸ್ಬಿಡು ಅಂತಂದ್ರೆ ವ್ಯಾನು ಗಂಡಸರು ಎಲ್ಲಾನು ತುಂಬಿ ಕಳ್ಸ್ಬಿಡ್ತಾರೆ. ಯಾಕಂದ್ರೆ ಲಿಂಕ್ ಹಂಗಿದೆ. ಲಿಂಕ್ ಆ ರೀತಿ ಇರೋದಕ್ಕೆ ಇವ್ರ ಸರ್ಕಾರ ಇವ್ರನ್ನ ಟಚ್ ಮಾಡಕ್ ಆಯ್ತಾ ಇಲ್ಲ. ಸಿದ್ದರಾಮಯ್ಯ ಅವ್ರಿಗೆ ಈಗ್ಲೂ ನಾನು ಹೇಳ್ತೀನಿ, ಇದೊಂದು ಸಂಘ ಅವರು ಏನಾದ್ರು ಮುರಿತು ಅಂತಂದ್ರೆ ನೆಕ್ಸ್ಟ್ ವರ್ಷ ಅವರೇ ಸಿ ಎಂ. ಯಾವ್ದು ಬೇಡ, ಯಾವ ಗ್ಯಾರಂಟಿ ಬೇಡ, ಏನು ಬೇಡ. ಯಾಕೆಂದ್ರೆ ಜನಗಳು ಅಷ್ಟು ರೋಸಿಸ್ಬಿಟ್ಟವ್ರೆ ಸರ್. ವಾರದಲ್ಲಿ ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಆರ್ನೂರು ರೂಪಾಯಿ ಕಟ್ತಾರೆ. ಎರಡ್ ಲಕ್ಷ ರೂಪಾಯಿ ದುಡ್ಡು ತಕೊಂಡು ಸಾವಿರದ ಆರ್ನೂರು ರೂಪಾಯಿ ಕಟ್ತಾರೆ ಸರ್. ಮುನ್ನೂರು ರೂಪಾಯಿ ಕೂಲಿ ಒಂದ್ ಹೆಣ್ಮಗುಗೆ ಬೆಳಿಗ್ಗೆ ಹೋದ್ರೆ ಮುನ್ನೂರು ರೂಪಾಯಿ ಕೂಲಿ ಕೊಡ್ತಾರೆ. ಮುನ್ನೂರು ರೂಪಾಯಿ ಅಂದ್ರು ವಾರಕ್ಕೆ ಎಷ್ಟಾಯ್ತು ಸರ್? ಹತ್ತು ದಿನಕ್ಕೆ ಮೂರ್ ಸಾವಿರ ರೂಪಾಯಿ ಆಯ್ತು.
ಆಯ್ತು
ಒಂಬತ್ತು ಸಾವಿರ ರೂಪಾಯಿ ದುಡ್ಡಾಯ್ತು. ಇಲ್ಲಿ ಇವ್ರು ಇದೇ ಕಟ್ತಾರೋ ಇಲ್ಲ ಅಕಸ್ಮಾತ್ ಹುಷಾರಿರಲ್ವೋ ಇಲ್ಲ ಏನೋ ಒಂದ್ ಕೆಲಸ ಮಾಡಕ್ಕಾಗಲ್ಲ, ಮನೆಗೆ ಯಾರೋ ಅವ್ರು ನೆಂಟರು ಬಂದ್ರು.
ಹೌದು
ಸರ್, ಇದೇ ಧರ್ಮಸ್ಥಳ ಸಂಘ ಬರೋದಕ್ಕಿಂತ ಮುಂಚೆ ಈ ಸಂಘಗಳೆಲ್ಲ ಬರೋಕ್ಕಿಂತ ನೆಂಟರು ಬಂದ್ರೆ ಕೋಳಿ ತಗೊಬಂದ್ ಕುಯ್ಯೋರು ಸರ್. ಈಗ ನೆಂಟರು ಯಾಕೆ ಬರ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆ ಮನೆಗೆ ಹಿಂಗ್ ಬರ್ತಾ ಇದ್ದೀನಿ ಅಂತಂದ್ರೆ ಹೋಗ್ಬಿಟ್ಟು ಕೋಳಿ ತಗೊಂಬ ಅಂತ ಕುಯ್ಯಿ, ಅವ್ರಿಗೆ ಊಟ ಮಾಡು, ಚೆನ್ನಾಗಿ ಮಾತಾಡು ಅಂತ ಅನ್ನೋರು. ಈಗ ಫೋನಲ್ಲಿ ಬರ್ತಾ ಇರ್ಬೇಕಾದ್ರೆ ನಾವು ಮನೇಲಿಲ್ಲ, ನಾವು ಹೊರಗಡೆ ಹೋಗಿದೀವಿ ಅಂತ ಹೇಳ್ಬಿಡ್ತಾ ಇದಾರೆ. ಇನ್ಕ್ಲೂಡ್ ನಾವೂನು. ಯಾಕೆ ಅಂದ್ರೆ ಇವತ್ತು ಮಾಡ್ಕೊಂಡಿರೋ ಒತ್ತಡ, ನಾವು ಕಷ್ಟಪಟ್ಟು ದುಡ್ದು ಅವ್ರಗಳಿಗೆ ತುಂಬಿಸಿ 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 ಕಳಿಸ್ತಾ ಇದೀವಿ.
Yes sir. ಈಗ ನಾವು ಮಾಡ್ತಿರೋ ಕಾರ್ಯಕ್ರಮಗಳು ಹೇಗ್ ಬರ್ತಾ ಇದೆ ಸರ್?
ಸರ್ ನಿಮ್ ಕಾರ್ಯಕ್ರಮ ಸೂಪರ್ ಸರ್. ಯಾರೋ ಒಬ್ರು ಅವ್ರಿಗೆ ತಲೆ ಹಿಡಿಯೋರು, ನಾನು ಹೇಳೋದು ಇಷ್ಟೇನೆ, ಅವ್ರಿಗೆ ತಲೆ ಹಿಡಿಯೋರು ನಿಮ್ಗೆ ಆ ತರ ಅದು ಇದು ಅಂತ ಹೇಳ್ಬಿಟ್ಟು ಬೈತಾರೆ ಸರ್. ನಾನು ಈಗ್ಲೂ ಹೇಳೋದ್ ಇಷ್ಟೇನೆ, ಅವ್ರು ಮಾನವೀಯತೆ ದೃಷ್ಟಿಲಿ ನೀಟಾಗಿ ನಿತ್ತಿ ಯೋಚನೆ ಮಾಡಿ ನೋಡ್ಲಿ ಸರ್. ಜನಗಳು ಒಳ್ಳೇದ್ ಮಾಡ್ಲಿ ಸರ್.
ಹ್ಮ್
ನಾನು ಹೇಳ್ತಾ ಇರೋದು ನೋಡಮ್ಮ, ವಾರಕ್ಕೆ ಕಟ್ಟಕ್ ಆಗಲ್ಲ, ಒಂದು ಹುಷಾರಿಲ್ವೋ ಇಲ್ಲ ಇನ್ನೊಂದೇನೋ ಆಯ್ತದೆ, ಆರ್ ಬಿ ಐ ಲೈಸೆನ್ಸ್ ತರ ತಗೊಂಡು ಸರ್ ಇವ್ರಿಗೇನು ಗೈದಿರೋ ದುಡ್ಡಲ್ಲ ಸರ್, ಎಲ್ಲೋ ಕಷ್ಟಪಟ್ಟಿರೋ ದುಡ್ಡು, ದಾನದ ದುಡ್ಡಲ್ಲಿ ಒಂದು ಪರ್ಸೆಂಟ್ ಅಲ್ಲ, ಬರೀ ಹತ್ತು ಪೈಸಕ್ಕೆ ಬಡ್ಡಿ ಕೊಡ್ಲಿ ಸರ್.
ಹ್ಮ್
ಇವ್ರಿಗೆ ಯಾಕೆ ಸರ್ ಅದ್ರಲ್ಲಿ ತಿನ್ಬೇಕು ಇವ್ರ ದುಡ್ಡು?
ಹ್ಮ್ ಹ್ಮ್
ಎಲ್ಲಾ ಫೈನಾನ್ಸ್ ಜನಗಳು ಮೋಸ ಮಾಡಿರ್ತಾರೆ, ಇಲ್ಲ ದುಡ್ಡು ಕಟ್ಟಿರಲ್ಲ. ಧರ್ಮಸ್ಥಳ ಸಂಘದಲ್ಲಿ ಒಂದ್ ರೂಪಾಯಿನೂ ಮೋಸ ಇಲ್ದಂಗೆ ಜನಗಳು ದುಡ್ಡು ಕಟ್ಟಿದ್ದಾರೆ.
ಹೌದು.
ಯಾಕೆ ಅಂದ್ರೆ ಆ ದೇವ್ರಿಗೆ ಆ ಶಕ್ತಿ ಇದೆ.
ಕಿತ್ಕೊ ಬಂದಿದ್ದಾರೆ ಸರ್, ಮನೆ ಮನೆ ಹತ್ರ ಹೋಗ್ಬಿಟ್ಟು ಇವರೆಲ್ಲ.
ನಾನು ಹೇಳ್ತಾ ಇರೋದು ದೇವ್ರಿಗೆ ಆ ಶಕ್ತಿ ಇದೆ, ಆ ಶಕ್ತಿ ಕಟ್ತಾ ಇದಾರೆ. ಬಟ್ ಅದನ್ನ ಇವರು ದುರ್ಬಳಕೆ ಮಾಡ್ಕೊಂಡ್ರೆ, ಯಾಕೆಂದ್ರೆ ಒಂದ್ ಮನೇಲಿ ಸಾವಾಗುತ್ತೆ, ಸಾವಾದಾಗ ನಾವ್ ಅರ್ಥ ಮಾಡ್ಕೋಬೇಕು. ಆಗ್ಲಿಲ್ಲ ಅಂತಂದ್ರೆ ಆ ಒಂಬತ್ ಜನಕ್ಕೆ ಟಾರ್ಚರ್ ಕೊಟ್ರೆ ಆ ಒಂಬತ್ ಮನೇಲಿ ಒಂಬತ್ತು ತೂತು ಇರ್ತದೆ ಸರ್. ಅವ್ರ ಮಗಂಗ್ ಹುಷಾರಿರೋ, ಅವ್ರ ಮಕ್ಳಿಗೆ ಫೀಸ್ ಕಟ್ಟಿದ್ರು, ಅವ್ರ ಎಲ್ಲಿಂದ ತಂದ್ ಕಟ್ತಾರೆ?
ಹ್ಮ್
ಅವತ್ತೊಂದ್ ದಿನ ಇವ್ರು ಹೋಗ್ ಸಾಯಿ, ಯಾಕೆ ಸತ್ತೋದ್ರೆ ಇವ್ರಿಗೆ ಇನ್ಸೂರೆನ್ಸ್ ಆರಾಮಾಗಿ ಕ್ಲೇಮ್ ಮಾಡ್ಕೋತಾರೆ.
ಹ್ಮ್ ಹ್ಮ್
ಮುನ್ನೂರೈವತ್ತು ರೂಪಾಯಿ ಅವಮ್ಮ ಹೋದ್ರೆ ಆ ಒಮ್ಮನ್ ನಂಬ್ಕೊಂಡು ನಾಲ್ಕು ಜನ ಮಕ್ಕಳು, ಹೆಂಡತಿ ಮಕ್ಕಳು ಎಲ್ಲ ಇರ್ತಾರೆ. ಅವಮ್ಮ ಏನೋ ಸತ್ತೋಗ್ಬಿಡ್ತು ಮರ್ಯಾದೆಗೆ, ಅವ್ರ ಕತೆ ಏನ್ ಸರ್? ಇವತ್ತೆಲ್ಲ ಕೊಟ್ಟಿರೋ ಒಂದ್ ಜೀವದ ಬೆಲೆ ಐವತ್ ಸಾವಿರ, ಒಂದ್ ಲಕ್ಷ ರೂಪಾಯಿಗೆ ಜೀವ ಕಳ್ಕೊಳ್ಳೋದ ಸರ್?
ಹೌದು.
ಎದ್ದು ದುಡ್ಡಿಗೆ ಎದ್ರಕೊಂಡ್ ಕಳ್ಕತ್ತಲ್ಲ ಸರ್, ಮರ್ಯಾದೆ ಕಳೀತಾರೆ ಅಂತ.
ಆಯ್ತು ಸರ್, ಮಾತಾಡೋಣ ಸರ್.
ಹೇಳಿ, ಇವ್ರದ್ದು ಮಾರ್ಕೆಟಿಂಗ್ ಲೆವೆಲ್ ಎಷ್ಟ್ರ ಮಟ್ಟಿಗಿದೆ ಅಂತ.
ಹ್ಮ್.
ಮನೆಗೆ ಒಂದು ಸ್ಟವ್ ಕೊಟ್ರು. ಯಾವ ಸ್ಟವ್? ಮಾರ್ಕೆಟಿಂಗ್ಗೆ ಈ ಸೌದೆ ಹಾಕಿದ್ರೆ ಉರಿಯುತ್ತಲ್ಲ ಆ ಸ್ಟವ್, ಸಾವಿರದ ಇನ್ನೂರು ರೂಪಾಯಿ.
ಹ್ಮ್.
ಕಂತು ಪ್ರಕಾರ ನಿಮ್ಗೆ ವಾರ ವಾರದಲ್ಲಿ ಐವತ್ತೈವತ್ತು ರೂಪಾಯಿ ಕಟ್ಕೊಂಡು ಹೋಗಿ ಅಂತ.
ಹ್ಮ್ ಹ್ಮ್.
ಸರ್, ಎಷ್ಟು ಕೋಟಿ ಜನ ಇದಾರೆ, ತಕೊಳ್ಳೇಬೇಕು.
ತಗೊಳ್ಳೇಬೇಕು ಅದನ್ನ.
ಏನು ಇವ್ರ ಕಡೆ ಮಾರ್ಕೆಟಿಂಗ್ ಎಷ್ಟು ಕೋಟಿ ಸೇಲ್ ಆದ್ರೆ ಆ ಹಿಂಗ್ ಎಷ್ಟು ಕಮಿಷನ್ ಹೋಯ್ತು.
ಹ್ಮ್ ಹ್ಮ್ ಹ್ಮ್.
ಪ್ರತಿ ಒಂದು ಯಾವುದೇ ಯಾವುದೇ ಸೇಲ್ಸ್ ಆದ್ರೂ ಮೊದ್ಲು ಬಂದು ಧರ್ಮಸ್ಥಳ ಸಂಘ ಮೀಟ್ ಮಾಡ್ತಾರೆ.
ಏ,
ಈಗಿರೋ ಧರ್ಮಸ್ಥಳ ಸಂಘದಲ್ಲಿ ಇರೋರು ತಿಳ್ಕೊಳ್ಳೋ ತಪ್ಪು. ಇವ್ರು ಯಾವುದೇ ಕಾರಣಕ್ಕೂ ಈ ಸಲ ಕಲೆಕ್ಷನ್ ಆದ್ರೆ ನೆಕ್ಸ್ಟ್ ಪೇಮೆಂಟ್ ಕೊಡಲ್ಲ.
ಹಾ.
ಕಲೆಕ್ಷನ್ ಆಗದ್ ಮಾತ್ರ ನೋಡ್ತಾರೆ, ರೀ ಲೋನ್ ಬರಲ್ಲ.
ಓಕೆ ಹಾ.
ಈಗ ಕಲೆಕ್ಷನ್ ಇವ್ರಿಗೆ ಏನು ಅಂದ್ರೆ ಕಲೆಕ್ಷನ್ ಒಂದ್ ಆಗ್ಬಿಟ್ರೆ ನೆಕ್ಸ್ಟ್ ರೀ ಲೋನ್ ಒಂದು ದಮ್ಮಯ್ಯ ಅಂದ್ರು ಬೇಡ ಇವ್ರಿಗೆ. ಇವ್ರು ಎಲ್ಲಾ ಲೀಗಲ್ ಆಗೇ ಬರ್ತಾರೆ ನೆಕ್ಸ್ಟ್.
ಹಾ ಈಗ ಕ- ಹ್ಮ್.
ಈಗ ಇರೋದು ಈಗ ಲೀಗಲ್ ಆಗೇ ಬರ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾರೆ. ನಾನ್ ಹೇಳ್ತಾ ಇರೋದು ಜನಗಳು ತಿಳ್ಕೊಳ್ಳಿ, ನಾನ್ ತೀರ್ಸ್ಬಿಟ್ರೆ ಈಗ ಎರಡೂವರೆ ಲಕ್ಷ ಕೊಟ್ಟವ್ರೆ, ನೆಕ್ಸ್ಟ್ ಐದ್ ಲಕ್ಷ ಕೊಡ್ತಾರೆ ಅಂತ ಯಾವುದೇ ಕಾರಣಕ್ಕೂ ಕೊಡಲ್ಲ. ಅದು ಜನಗಳಿಗೆ ಮೂಢನಂಬಿಕೆ.
ಹ್ಮ್ ಹ್ಮ್ ಹ್ಮ್.
ಕೆಲವ್ರು ಹೇಳ್ತಾರೆ ನಿಮ್ ಮಕ್ಳುಗಳಿಗೆ ಭವಿಷ್ಯ ಇದೆ, ನಿಮ್ ಮಕ್ಳುಗಳಿಗೆ ಇನ್ಸೂರೆನ್ಸ್ ಇದೆ, ಅದಿದೆ ಇದಿದೆ ಅಂತ. ಯಾವ್ದು ಲೆಕ್ಕಾಚಾರದಲ್ಲೂ ಕೊಡಲ್ಲ. ಧರ್ಮಸ್ಥಳ ಪುನಃ ಹೋಗಿ ಧರ್ಮಸ್ಥಳದಲ್ಲೇ ಕೂತ್ಬಿಡುತ್ತೆ.
ಓಕೆ.